Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ chummari choda ರೀ. ಖಾರವಾದ ಕಲರ್ಫುಲ್ ಆಗಿರೋ chummari choda ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈವ್ನಿಂಗ ಟೀ ಕಾಫಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ, ಅಷ್ಟ ಟೇಸ್ಟಿಯಾಗಿಯೂ ಇರ್ತಾವೆ ರೀ. ಮಸಾಲ ಚುಮ್ಮರಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅದಕ್ಕೇನೇನು ಬೇಕು ಅದಕ್ಕಿಂತ ಮುಂಚೆ ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಫುಲ್ ವಿಡಿಯೋ ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಫಸ್ಟಿಗೆ ನಾ ಇಲ್ಲೇ ಚುಮ್ಮರಿ ತೊಗೊಂಡೇನಿ ರೀ. ಆಮೇಲೆ ಎಷ್ಟು ಬೇಕಷ್ಟು ನೋಡಿರಿ ಅಚ್ಚ ಖಾರದ ಪುಡಿ ರೀ, ಆಮೇಲೆ ಕರಿಬೇವು ಸೊಪ್ಪು ಮತ್ತು ಶೇಂಗಾ ಬೀಜ ಮತ್ತು ಚಾಟ್ ಮಸಾಲ ಮತ್ತು ಬೆಳ್ಳುಳ್ಳಿ ಸುಲು ಸಿಪ್ಪಿ ಸುಲಿದು ಸ್ವಲ್ಪ ಜಜ್ಜಿ ಇಟ್ಕೊಂಡೇನಿ ರೀ ಔಟ್ ಸೈಡ. ಓಕೆ, ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋರಿ. ಇಟ್ಕೊಂಡು ಎಣ್ಣೆ ಹಾಕೋಬೇಕು ಫಸ್ಟ್. ಅದು ಒಂಚೂರು ಬಿಸಿ ಆಗಲಿ, ಎಷ್ಟು ಬೇಕಷ್ಟು ನೋಡಿ ಎಣ್ಣೆ ಹಾಕೋರಿ. ಫಸ್ಟ್ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕಾತೀನಿ ನಾ ಇಲ್ಲಿ. ಒಂದು ಸ್ವಲ್ಪ ಒಂದು ಮೂರು ಶೇರಷ್ಟು ಮಾಡಾತೀನಿ ನಾ ಇಲ್ಲಿ. ನೀವು ಎಷ್ಟು ಮಾಡಾತಿರಲ್ಲ ಅಷ್ಟು ನೋಡಿ ಎಣ್ಣೆ ಹಾಕೋರಿ. ಆಮೇಲೆ ಫಸ್ಟ್ ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕೋಬೇಕ್ರಿ. ಮೇನ್ ಅಂದರೆ ಇದನ್ನ ರೀ, ಇದು ಸ್ವಲ್ಪ ಫ್ಲೇಮ ಲೋ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಶೇಂಗಾ. ನೋಡಿರಿ ಇಲ್ಲಿ ಚಟಪಟ ಅಂತ ಸಿಡಿ ಆತಾವಲ್ರಿ ಹಿಂಗೆ. ಅವು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕ್ರಿ. ಅಲ್ಲಿವರೆಗೂ ಲೈಟಾಗಿ ಒಲೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಈ ಥರ chummari choda ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಏನೇನು ಹಾಕ್ತೀನಂತ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಾತೀನಿ ನಾನು, ನೋಡಿರಿ ಹೆಂಗೆ ಮಾಡೋದು ಅಂತೇಳಿ. ಆಮೇಲೆ ಸಿಪ್ಪಿ ಸುಲಿದು ಜಜ್ಜಿಟ್ಕೊಂಡಿರ್ತೀವಲ್ರಿ ಬೆಳ್ಳುಳ್ಳಿ, ಅವ್ನ ಹಾಕೋರಿ. ಶೇಂಗಾ ಬೀಜದ ಕಲರ್ ಚೇಂಜ್ ಆದಮೇಲೆ ಆಮೇಲೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ಚುಮ್ಮರಿ ಒಳಗನೆ ಇರುತ್ತೆ ಸ್ವಲ್ಪ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ ರೀ. ಇನ್ನೊಂದು ಇದಕ್ಕೆ ಮೇನ್ ಅಂದ್ರೆ ಚಾಟ್ ಮಸಾಲ ಹಾಕಾತೀನಿ ರೀ ನಾ ಇಲ್ಲಿ. ಇದು ಸ್ಪೆಷಲ್ ಅಂತ ಹೇಳ್ಬೋದು ರೀ. ಇದಕ್ಕೆ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಕೊಡುತ್ತೆ ರೀ ಇದು ಚಾಟ್ ಮಸಾಲ. ಆಮೇಲೆ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಫಸ್ಟಿಗೆ ಹಾಕೋಬಾರ್ದು ರೀ. ಅದು ಫಸ್ಟಿಗೆ ಹಾಕೊಂಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ ರೀ, ಒತ್ತು ಬಿಡ್ತೈತೆ ಅದು. ಆಮೇಲೆ ಟೇಸ್ಟ್ ಚೆನ್ನಾಗಿ ಬರೋಂಗಿಲ್ಲ. ಸೊ ಅದಕ್ಕೆ ಆಮೇಲೆ ಲಾಸ್ಟಿಗೆ ಹಾಕಿ ಅದನ್ನು ಎಣ್ಣೆಯಾಗನ ಒಂದು ಎರಡು ನಿಮಿಷ ಹೊಳ್ಸಾಡ್ಬೇಕು ರೀ ಅಷ್ಟೆ. ಓಕೆ, ಖಾರ ಪುಡಿ ಮಾತ್ರ ಇದು ಪ ಬೆಸ್ಟ್ ಟಿಪ್ಸ್ ಅಂತ ಹೇಳ್ಬೋದು ರೀ. ಲಾಸ್ಟಿಗೆ ಹಾಕ್ಬೇಕು ರೀ ಯಾವಾಗಲೂ. ಆಮೇಲೆ ಹಾಕಿದ ಮೇಲೆ ಒಲೆ ಆರಿಸ್ಬಿಡ್ಬೇಕು ರೀ ಅದನ್ನು. ಒಲೆ ಹಂಗೆ ಆನ್ ಇಟ್ಕೊಂಡು ಖಾರ ಪುಡಿ ಹಾಕ್ಬಾರ್ದು ರೀ, ಇಲ್ಲಾಂದ್ರೆ ಅದು ಎಲ್ಲ ಒತ್ತು ಹೋಗ್ಬಿಡ್ತೈತೆ ರೀ. ಆಮೇಲೆ ಸೀದೋಗಿರೋ ವಾಸನೆನೇ ಬರ್ತಾವೆ ರೀ ಚುಮ್ಮರಿ ಎಲ್ಲ ಫುಲ್ಲ. ನೋಡಿರಿ ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕಾತೀನಿ ರೀ ನಾನು. ಇದು ಮನ್ಯಾಗ ಮಾಡ್ಕೊಂಡಿದ್ರಿ ಬ್ಯಾಡಗಿ ಮೆಣ್ಸಿನ್ಕಾಯ್ದು ಕಲರ್ ಇರುತ್ತಲ್ಲ ರೀ, ಇದನ್ನು ಅದನ್ನ ಹಾಕ್ಕೊಂಡೀನಿ ರೀ ನಾನಿಲ್ಲಿ. ಒಂದು ಎರಡು ಮೂ ಎರಡು ಎರಡರಿಂದ ಎರಡೂವರೆ ಸ್ಪೂನ್ ಅಷ್ಟು. ಅದೇನು ಖಾರ ಇರಂಗಿಲ್ಲ ರೀ, ಅದಕ್ಕೆ ಒಂಚೂರು ಜಾಸ್ತಿ ಹಾಕ್ಕೊಂಡೀನಿ ಅಷ್ಟೆ. ಓಕೆ, ಈಗ ಚುಮ್ಮರಿ ಹಾಕ್ಕೊಂಡು ಒಲೆ ಆರಿಸ್ಬಿಡ್ರಿ ಅದನ್ನು.
ಒಲೆ ಆರಿಸಿ ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಮೇಲೆ ಕೆಳಗೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಈವ್ನಿಂಗ್ ಟೈಮು ಏನಾರು ತಿನ್ಬೇಕಂತ ಅನಿಸಿರ್ತದೆ, ಇವನ್ನ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಆರಾಮಾಗಿ ಯೂಸ್ ಮಾಡ್ಬೋದು ರೀ. ಒಂದು ಸಲ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ರೀ ಟೇಸ್ಟ್ ತಿನ್ನೋಕೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ನೋಡಿರಿ, ಹಿಂಗೆ ಮ್ಯಾಲ ಕೆಳಗೆ ಎಲ್ಲ ಕಡೆ ಮಸಾಲೆ ಎಲ್ಲ ಚಂದ ಹದ ಹದವಾಗಿ ಹೊಂದ್ಕೋಬೇಕ್ರಿ. ಅಲ್ಲಿ ಆ ಟೈಪ ಸಾವಕಾಶ ಕಲಸ್ರಿ. ಇಲ್ಲಿ ಬುಟ್ಟಿ ನಾ ಸ್ವಲ್ಪ ಸಣ್ಣ ಸೈಜ್ ತೊಗೊಂಡಿದ್ನಲ್ಲ, ಅದಕ್ಕೆ ಸಾವಕಾಶ ಕಲ್ಸಾತೀನಿ. ನೀವು ಸ್ವಲ್ಪ ದೊಡ್ಡ ಬುಟ್ಟಿ ಇಟ್ಕೊಂಡ್ರೆ ಬಡ ಬಡ ಕಲಸ್ಕೋಬೋದು ಅಷ್ಟನ. ಓಕೆ, ಈಗ ಸಕ್ಕರೆ ಪುಡಿ ಹಾಕ್ಕೊಳತ್ತೀನಿ ರೀ ನಾನು ಇಲ್ಲಿ. ಸ್ವಲ್ಪ ಸ್ವೀಟ್ನೆಸ್ ಇರಲಿ ಅಂತೇಳಿ. ಉತ್ತರ ಕರ್ನಾಟಕ ಕಡೆ ಒಂಚೂರು ಸಕ್ಕರೆ ಸ್ವೀಟ್ ಅಂಶ ಇರಲೇಬೇಕು ರೀ ಚುಮ್ಮಾರಿ ಒಳಗೆ. ಆಮೇಲೆ ಇದು ಒಂಥರ ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ ರೀ. ಚಾಟ್ ಮಸಾಲ ಹಾಕಿರ್ತೀವಲ್ಲ, ಅದ್ರ ಜೊತೆ ಇದು ಸ್ವಲ್ಪ ಸಕ್ಕರೆನೂ ಇರ್ಬೇಕು ರೀ. ಹುಳಿ ಆಮೇಲೆ ಸ್ವೀಟ್ ಎರಡೂ ಮಿಕ್ಸಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ. ಓಕೆ, ಅದು ಪುಡಿ ಹಾಕ್ಕೊಂಡನ ಇನ್ನೊಂದು ಸಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ. ನೋಡಿರಿ ಎಷ್ಟು ಕಲರ್ಫುಲ್ ಆಗ್ಯದಾವಲ್ಲ ರೀ. ಖಾರ ಪುಡಿನೂ ರೆಡ್ ಐತ್ರಿ ಇದು, ಬ್ಯಾಡಗಿ ಮೆಣಸಿನ್ಕಾಯಿದು ಖಾರ ಪುಡಿ ಹಾಕಿನ ಇಲ್ಲಿ. ಒಂದು ಸಲ ತಿಂದು ನೋಡಿರಿ ನೀವು, ಮತ್ತೆ ಮತ್ತೆ ಮಾಡ್ಬೇಕನ್ಸುತ್ತೆ ನಿಮ್ಗೆ. ಈ ಟೈಪ್ ಮಾಡಿರ್ತಾರೆ ಆಲ್ಮೋಸ್ಟ್ ಎಲ್ಲರಿಗೂ, ಆದರೆ ಒಬ್ರೊಬ್ರು ಒಂದೊಂದು ಟೈಪ್ ಮಾಡ್ತಾರೆ ರೀ ಅಷ್ಟೇ ಡಿಫ್ರೆಂಟ್. ನೋಡಿರಿ ಇವು ಎಷ್ಟು ಕುರು ಕುರು ಆಗ್ಯಾವ ಅಂತಂದ್ರೆ ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ. ಬೇಕಾದ್ರೆ ಒಂದೆರಡು ಪೂರ್ತಿ ಪುಡಿ ಪುಡಿ ಆಗ್ತಾವೆ ನೋಡಿರಿ, ಎಷ್ಟು ಬಾಯಾಗಿಟ್ರೆ ಕರಗ್ತಾವೆ ರೀ ಇವು. ನೋಡಿರಿ ಎಷ್ಟು ಬಳ್ಳದಾವಂತ. ಓಕೆ, ನೀವು ಖಂಡಿತ ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂದಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.